ನಮಸ್ತೆ ಬಂಧುಗಳೇ, ಜ್ಞಾನ ಮಾಧ್ಯಮದ ಇನ್ನೊಂದು ಸಂಚಿಕೆಗೆ ಸ್ವಾಗತ. ಜಾಗತಿಕ ಪ್ರಭಾವ ರಾಷ್ಟ್ರಗಳಲ್ಲಿ America, Russia, Bharat, China, France ಮುಂತಾದವು ರಾಷ್ಟ್ರಗಳಿವೆ. ಇಂತಹ ಜಾಗತಿಕ ರಾಷ್ಟ್ರಗಳಲ್ಲಿ america ಕೂಡ ಒಂದು. ವಿಶ್ವದ ಆರ್ಥಿಕ, ಸಾಮಾಜಿಕ, ರಾಜಕೀಯ ವಿಷಯಗಳಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಅಮೆರಿಕಾದಲ್ಲಿ ಏನಾದರೂ ಸಂಭವಿಸಿದರೆ ಅದು ಇಡೀ ಜಗತ್ತಿನ ಮೇಲೆಯೇ ಪ್ರಭಾವ ಬೀರುತ್ತದೆ. ಉದಾಹರಣೆಗೆ, ಅಮೆರಿಕಾದಲ್ಲಿರುವ ಫೆಡರಲ್ ಬ್ಯಾಂಕ್ ಬಡ್ಡಿದರ ಹೆಚ್ಚು ಕಡಿಮೆ ಮಾಡಿದರೆ ಅದು ಇತರ ಎಲ್ಲ ದೇಶಗಳ ಮೇಲೂ ಪರಿಣಾಮ ಬೀರುತ್ತದೆ. america ಡಾಲರ್ ಮೌಲ್ಯ ಹೆಚ್ಚಾದರೆ ಎಲ್ಲ ದೇಶಗಳ ಆಮದು ಮತ್ತು ರಫ್ತಿನ ಮೇಲೆ ಪರಿಣಾಮ ಬೀರುತ್ತದೆ. america ಎಂದರೆ ರಕ್ಷಣಾ ವ್ಯವಸ್ಥೆಯ ಮೇಲೆ ಅತಿ ಬಲಾಢ್ಯ ರಾಷ್ಟ್ರ. ಇಂತಹ ಬಲಾಢ್ಯ ರಾಷ್ಟ್ರವನ್ನು ಆಗ್ನೇಯ ಏಷ್ಯಾದ ಅತಿ ಸಣ್ಣ ರಾಷ್ಟ್ರವಾದ Vietnam ಅಮೆರಿಕಾವನ್ನು ಮಣ್ಣು ಮುಕ್ಕಿಸಿದ್ದು ಹೇಗೆ? ಅಮೆರಿಕಾದ ಸ್ವಾಭಿಮಾನಕ್ಕೆ ಅಹಂಕಾರ ಪೆಟ್ಟು ಬಿದ್ದದ್ದು ಹೇಗೆ? ಒಂದು ಯುದ್ಧವನ್ನು ತನ್ನ ಇಚ್ಛಾಶಕ್ತಿಯಿಂದ, ಸ್ವಾಭಿಮಾನ, ರಾಷ್ಟ್ರಾಭಿಮಾನದಿಂದ ಗೆಲ್ಲುವುದು ಹೇಗೆ ಎಂಬುದನ್ನು ಎಂದು ಸಣ್ಣ ರಾಷ್ಟ್ರ ಕಲಿಸಿಕೊಟ್ಟ ರೂಪಕ ಸಂಗತಿಯನ್ನು ತಿಳಿಯೋಣ ಬನ್ನಿ. ಆಗೊಂದು ಸಮಯವಿತ್ತು, ಪಾಶ್ಚಿಮಾತ್ಯ ರಾಷ್ಟ್ರಗಳ ಗತವೈಭವದ ಕಾಲ. ಅವರು ಏನು ಮಾಡಿದರೂ ಸರಿ ಎಂಬುದರ ಕಾಲ. ಪಾಶ್ಚಿಮಾತ್ಯ ರಾಷ್ಟ್ರಗಳು ವಸಾಹತುಶಾಹಿ ಎಂಬ ಗುಲಾಮಗಿರಿಯನ್ನು ಎಲ್ಲ ಕಡೆ ಬಿತ್ತುತ್ತಿದ್ದವು. ತಮ್ಮನ್ನು ಒಡೆದು ಆಳುವ ನೀತಿಯಿಂದ ಜಗತ್ತನ್ನು ಇಬ್ಬಾಗ ಮಾಡಿದವು. Vietnam ದೇಶವನ್ನು ಮೊದಲು ಇಂಡೋಚೀನಾ ಎಂಬ ಹೆಸರಿನಿಂದ ಕರೆಯುತ್ತಿದ್ದರು. ಇದರಲ್ಲಿ ಲಾವೋಸ್ ಮತ್ತು ಕಾಂಬೋಡಿಯಾ ದೇಶಗಳು ಕೂಡಿದ್ದವು. ಮೊದಲು ಫ್ರಾನ್ಸ್ ಇದನ್ನು ತನ್ನ ವಸಾಹತುವನ್ನು ಮಾಡಿಕೊಂಡಿತು. ಇಪ್ಪತ್ತು ವರ್ಷಗಳ ಕಾಲ ವಿಯೆಟ್ನಾಂನಲ್ಲಿ ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ನಂತರ ಈ ದೇಶವನ್ನು ಮೂರು ಭಾಗಗಳಲ್ಲಿ ವಿಭಾಗ ಮಾಡಲಾಯಿತು. ಹತ್ತೊಂಬತ್ತು ನೂರ ನಲವತ್ತೊಂದರವರೆಗೂ ಫ್ರಾನ್ಸ್ನ ಹಿಡಿತ Vietnam ಮೇಲೆ ಮುಂದುವರಿಯಿತು. ಎರಡನೇ ವಿಶ್ವಯುದ್ಧದ ಸಮಯದಲ್ಲಿ ಜಪಾನ್ ದಕ್ಷಿಣ ಏಷ್ಯಾದ ಮೇಲೆ ದಾಳಿ ಮಾಡಿತು. ಅದೇ ಸಮಯದಲ್ಲಿ ಇಂಡೋಚೀನಾ ದೇಶದ ಮೇಲೂ ಯುದ್ಧ ಮಾಡಿತು ಜಪಾನ್. ಈ ದಾಳಿ ಇಂಡೋಚೀನಾದ ಕಮ್ಯುನಿಸ್ಟ್ ನಾಯಕ ಹೋಚಿಮಿನ್ ಅವರಿಗೆ ಇಷ್ಟವಾಗಲಿಲ್ಲ. ಇವರು ಫ್ರಾನ್ಸ್ನ ವಿರುದ್ಧ ಹೋರಾಟ ಮಾಡಿದರು ಮತ್ತು ಇಂಡೋಚೀನಾ ಕಮ್ಯುನಿಸ್ಟ್ ಪಾರ್ಟಿಯನ್ನು ಸಂಸ್ಥಾಪಿಸಿದರು.
ಎರಡನೇ ವಿಶ್ವಯುದ್ಧದಲ್ಲಿ ಜಪಾನ್ ತನ್ನನ್ನು ತಾನು ಆತ್ಮಸಮರ್ಪಣ ಮಾಡಿಕೊಂಡಿತು. ಫ್ರಾನ್ಸ್ ಮತ್ತೆ Vietnam ಮೇಲೆ ತನ್ನ ಅಧಿಕಾರ ಚಲಾಯಿಸಲು ಶುರು ಮಾಡಿತು. ಆದರೆ ಹೆಚ್ಮಿನ್ ಅವರಿಗೆ ಇದು ಸ್ವಲ್ಪವೂ ಹಿಡಿಸಲಿಲ್ಲ. ಆದರೆ ಅಮೆರಿಕಾಗೆ ಚಿಂತೆಯಾಯಿತು, Vietnam ಪೂರ್ಣವಾಗಿ ಕಮ್ಯುನಿಸ್ಟ್ ದೇಶವಾಗಿ ರೂಪುಗೊಂಡರೆ ಹೇಗೆ ಅಂತ. ಅದಕ್ಕಾಗಿ ಅದು ಫ್ರಾನ್ಸ್ನ ಸಹಾಯಕ್ಕೆ ಬಂದಿತು. ಅಮೆರಿಕಾದ ಸಹಾಯದಿಂದ ಫ್ರಾನ್ಸ್ ವಿಯೆಟ್ನಾಂನ ದಕ್ಷಿಣ ಭಾಗವನ್ನು ವಶಪಡಿಸಿಕೊಂಡಿತು. ಇದು ದಕ್ಷಿಣ Vietnam ಎಂದು ಕರೆದರು. ಬಾವ್ ಡಾಯ್ ಎಂಬ ನಾಯಕನನ್ನು ಇಲ್ಲಿ ರಾಷ್ಟ್ರಪತಿಯನ್ನಾಗಿ ಮಾಡಿದರು. ದಕ್ಷಿಣ ಭಾಗದಲ್ಲಿ ಪ್ರಜಾತಾಂತ್ರಿಕ ವ್ಯವಸ್ಥೆಯಿತ್ತು. ಅಮೆರಿಕಾವು ಇಡೀ ವಿಯೆಟ್ನಾಂನ ಪೂರ್ಣವಾಗಿ ಪ್ರಜಾತಂತ್ರ ಮಾಡುವ ಉತ್ಸಾಹದಲ್ಲಿತ್ತು. ಮುಂದುವರೆದು america ನಿಗೋದಿನ್ ಎಂಬ ನಾಯಕನನ್ನು ಸೌತ್ ವಿಯೆಟ್ನಾಂದ ರಾಷ್ಟ್ರಪತಿಯನ್ನಾಗಿ ಮಾಡಿತು. ಇವನು ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಆಗಿದ್ದನು. ಆದ್ದರಿಂದ ಅಲ್ಲಿರುವ ಬಹುಸಂಖ್ಯಾತ ಬುದ್ಧಿಸ್ಟ್ ಜನರ ಮೇಲೆ ದಬ್ಬಾಳಿಕೆ ಮಾಡಲು ಶುರು ಮಾಡಿದರು. ಸೌತ್ ವಿಯೆಟ್ನಾಂನವರು ಕೂಡ ನಾರ್ತ್ ವಿಯೆಟ್ನಾಂನವರಿಗೆ ಬೆಂಬಲ ಸೂಚಿಸಿದರು. ಅವರು ತಮ್ಮ ರಾಷ್ಟ್ರಪತಿಗಳ ಆಡಳಿತದಿಂದ ರೋಸಿ ಹೋಗಿದ್ದರು. ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ದೇಶದಲ್ಲಿ ಗೆರಿಲ್ಲಾ ಯುದ್ಧ ಶುರುವಾಯಿತು. ಆದರೆ america ನೇರವಾಗಿ ಯುದ್ಧದಲ್ಲಿ ಭಾಗವಹಿಸಿರಲಿಲ್ಲ. ಅದು ಕೇವಲ ಫ್ರಾನ್ಸ್ ಮತ್ತು ಸೌತ್ ವಿಯೆಟ್ನಾಂಗಳೊಂದಿಗೆ ಯುದ್ಧ ಉಪಕರಣಗಳನ್ನು ಮತ್ತು ಯುದ್ಧಕ್ಕೆ ಸಹಾಯ ಮಾಡುತ್ತಿದ್ದು. ಆದರೆ ಉತ್ತರ ವಿಯೆಟ್ನಾಂಗೆ ಚೀನಾ ಮತ್ತು ಸೋವಿಯತ್ ಯೂನಿಯನ್ಗಳ ಬೆಂಬಲವಿತ್ತು. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಅಮೆರಿಕಾದ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಯುದ್ಧದಲ್ಲಿ ಧುಮುಕಲು ನಿರಾಕರಿಸಿದರು. ನಂತರ ಅವರ ಹತ್ಯೆಯಾಯಿತು. ಹೊಸ ಅಧ್ಯಕ್ಷ ವಿಂಡನ್ ಬಿ ಜಾನ್ಸನ್ ಅವರು ಅಮೆರಿಕಾವನ್ನು ಯುದ್ಧದಲ್ಲಿ ಭಾಗವಹಿಸಲು ಷಡ್ಯಂತ್ರ ಮಾಡಿ ಯುದ್ಧವನ್ನು ಘೋಷಣೆ ಮಾಡಿದರು. ಆದರೆ ವಿಯೆಟ್ನಾಂನ ಕಾಡುಗಳಲ್ಲಿ, ಗುಡ್ಡಗಾಡು ಪ್ರದೇಶಗಳಲ್ಲಿ ಯುದ್ಧ ಮಾಡುವ ಕಲೆ america ಸೈನಿಕರಿಗೆ ಕರಗತವಾಗಿರಲಿಲ್ಲ. ಆದರೆ Vietnam ಸೈನಿಕರು ಇದರಲ್ಲಿ ಕರಗತವಾಗಿದ್ದರು ಮತ್ತು ಅಮೆರಿಕಾದ ಯೋಧರು ರಾಸಾಯನಿಕ ಯುದ್ಧ ಮಾಡಿದರು. ಇದರ ಗುರುತು ಇನ್ನೂ ಆದರೂ Vietnam ಕಾಡುಗಳಲ್ಲಿ ನೋಡಲು ಸಿಗುತ್ತದೆ. Vietnam ಸೈನಿಕರು ಗೆರಿಲ್ಲಾ ಯುದ್ಧ ಮಾಡಲು ನಿಪುಣರಾಗಿದ್ದರು. ಗುಹೆಗಳನ್ನು ಮಾಡಿಕೊಂಡಿದ್ದರು ಮತ್ತು ಕಾಡುಗಳ ರಸ್ತೆ ಅದರ ಭಯಂಕರತೆ ಅಮೆರಿಕಾದ ಯೋಧರಿಗೆ ಅರಿವು ಇರಲಿಲ್ಲ. ಮೊದಲು ಐವತ್ತು ಸಾವಿರ, ನಂತರ ಒಂದು ಲಕ್ಷ ಐವತ್ತು ಸಾವಿರ, ಕೊನೆಗೆ ಐದು ಲಕ್ಷ ಸೈನಿಕರನ್ನು ವಿಯೆಟ್ನಾಂನಲ್ಲಿ ನಿಯೋಜನೆ ಮಾಡಿತು. ಆದರೆ ವಿಯೆಟ್ನಾಂನಲ್ಲಿ ಯುವಕರು, ಮಹಿಳೆಯರು, ವೃದ್ಧರನ್ನದೇ ಎಲ್ಲರೂ ಕೂಡಿ ಯುದ್ಧ ಮಾಡಿದರು.
america ತನ್ನ ಮಾನ ಉಳಿಸಿಕೊಳ್ಳಲು ಒಂದು ವರ್ಷದಲ್ಲಿ ಇಪ್ಪತ್ತು ಸಾವಿರ ಟನ್ಗೂ ಹೆಚ್ಚಿಗೆ ಬಾಂಬುಗಳ ಸುರಿಮಳೆಗೈದಿತು. ಕೆಲವು ಬಾಂಬುಗಳು ಇನ್ನೂ ಕೂಡ ಜೀವಂತವಾಗಿವೆ. ಇದರಲ್ಲಿ ಲಕ್ಷಕ್ಕಿಂತಲೂ ಹೆಚ್ಚಿಗೆ Vietnam ಜನರು ಮಾರಣ ಹೋಮವಾಯಿತು. ಇದರ ಪರಿಣಾಮ ಇಡೀ ಜಗತ್ತಿನಲ್ಲಿ ಅಮೆರಿಕಾದ ಮಾನ ಹರಾಜು ಆಯಿತು. ಅಮೆರಿಕಾದ ಜನರೇ ಅಮೆರಿಕಾವನ್ನು ತೆಗಳಲು ಶುರು ಮಾಡಿದರು. ಅಮೆರಿಕಾದ ಅಧ್ಯಕ್ಷನಿಗೆ ತನ್ನದೇ ಯೋಧರಿಂದ ವಿರೋಧ ವ್ಯಕ್ತವಾಯಿತು. ಕಟ್ಟಕಡೆಗೆ america ತನ್ನ ಯೋಧರನ್ನು ವಾಪಸ್ ಕರೆಯಿಸಿತು. ಹೀಗೆ ಒಂದು ಸಣ್ಣ ದೇಶ ತನ್ನ ಅತಿ ಶಕ್ತಿಯಿಂದ ಸೂಪರ್ ಪವರ್ ರಾಷ್ಟ್ರವಾದ ಅಮೆರಿಕಾವನ್ನು ಸೋಲಿಸಿತು. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಉತ್ತರ ಮತ್ತು ದಕ್ಷಿಣ Vietnam ಏಕತೆಯನ್ನು ಹೊಂದಿ ಸ್ವತಂತ್ರ ಮತ್ತು ಸಾರ್ವಭೌಮ ರಾಷ್ಟ್ರವಾಯಿತು. ಈ ಯುದ್ಧದಲ್ಲಿ ಹದಿನಾಲ್ಕು ಲಕ್ಷ Vietnam ಸೈನಿಕರು ಮತ್ತು ಇಪ್ಪತ್ತು ಲಕ್ಷ ನಾಗರಿಕರು ಅಸುನೀಗಿದರು. ಅಮೆರಿಕಾದ ಐವತ್ತೆಂಟು ಸಾವಿರ ಯೋಧರು ಅಸುನೀಗಿದರು. ಈ ಯುದ್ಧವು ಇತಿಹಾಸದಲ್ಲೇ ಅಧಿಕ ಸಮಯ ನಡೆದ ಯುದ್ಧದಲ್ಲಿ ಇದು ಒಂದು ಆಗಿದೆ. ಇದಾಗಿತ್ತು ಈ ಸಂಚಿಕೆಯ ವಿಷಯ. ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.